ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗೃಹಲಕ್ಷ್ಮಿ ಯೋಜನಾ 21, 22ನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರಲ್ವಾ, ಪಕ್ಕಾ ಬರುತ್ತಾ? 100% ಬರುತ್ತಾ? ಯಾಕಂದರೆ ಹಬ್ಬ ಕೇವಲ ಇನ್ನು 2 ದಿನ ಮಾತ್ರನೇ ಉಳಿದಿರುವಂಥದ್ದು. ಆದರೆ ಯಾವುದೇ ರೀತಿಯಾದಂಥ ಅಪ್ಡೇಟ್ಗಳನ್ನ ಕೊಡ್ತಾ ಇಲ್ವಲ್ಲ ಸರ್ಕಾರದಿಂದ. ಹಣ ಬಿಡುಗಡೆ ಮಾಡಿದ್ದೀವಿ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು, ಹಾಗಾದರೆ ಪಕ್ಕಾ ಬರುತ್ತಾ ಇಲ್ವೋ ಅಂತ ಹೇಳ್ಬಿಟ್ಟು ತುಂಬ ಜನ ಕಾಯ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಗೃಹಲಕ್ಷ್ಮಿ ಯೋಜನಾ ಹಣ ಬಂದಾಗೋಗಿದೆ, ಇನ್ನು ಮುಂದೆ ಬರೋದಿಲ್ಲ, ಪಕ್ಕಾ ಬರೋದಿಲ್ಲ, 100% ಬರೋದಿಲ್ಲ ನೋಡಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ, ಕಮೆಂಟನ್ನು ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ನಿನ್ನೆ ಸಾರಿಗೆ ನೌಕರರು ಮುಷ್ಕರನ ಮಾಡಿದರು. ಯಾಕಂತಂದರೆ ಅವರ ಬೇಡಿಕೆಗಳನ್ನ ಈಡೇರಿಸಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ಸರ್ಕಾರ ಅದು ಯಾವುದಕ್ಕೂ ಕೂಡ ಸ್ಪಂದಿಸಲಿಲ್ಲ. ಸೊ ಹಾಗಾಗಿ ಮುಷ್ಕರಕ್ಕೆ ಕರೆ ಕೊಟ್ಟರು, ಮುಷ್ಕರನೂ ಕೂಡ ಮಾಡಿದರು. ಅವರೇನು ತುಂಬ ದೊಡ್ಡ ದೊಡ್ಡ ಬೇಡಿಕೆಗಳನ್ನೇನು ಇಟ್ಟಿರಲಿಲ್ಲ ಸಾರಿಗೆ ಇಲಾಖೆಯವರು. ಅವರು ದುಡ್ದಿರುವಂಥ ಹಣನೇ ನಮಗೆ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ದಷ್ಟೇ. ಸರ್ಕಾರ ಆ ಬೇಡಿಕೆಗಳನ್ನು ಕೂಡ ಪೂರೈಸಲಿಲ್ಲ ಅಂತಂದರೆ ಗೃಹಲಕ್ಷ್ಮಿ ಯೋಜನಾ 4 ತಿಂಗಳ ಹಣ ಕೊಡಬೇಕು, ನಿಜವಾಗ್ಲೂ ಕೊಡ್ತಾರಾ ಇಲ್ವೋ ಅನ್ನೋದೇ ಒಂದು ಡೌಟ್ ಆಗಿಬಿಟ್ಟಿದೆ. ಇಲ್ಲಿ ಹೇಳ್ತಿರೋದು 100% ನಿಜ ಅಂತ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಅದು ಒಂದು ಕಡೆ ನಿಜ ಅಂತಲೂ ಕೂಡ ಅನಿಸುತ್ತೆ, ಇನ್ನೊಂದು ಕಡೆ ಕೆಲವೊಂದಿಷ್ಟು ಜನ ಭರವಸೆನೇ ಕೊಡ್ತಾರಲ್ವ ಅಧಿಕಾರಿಗಳು, ಇಲ್ಲ ಕೊಡ್ತಾರೆ, ಲೇಟ್ ಆದರೂ ಕೂಡ ಕೊಡ್ತಾರೆ ಅಂತಲೂ ಕೂಡ ಒಂದು ಕಡೆ ಹೋಪ್ಸ್ ಇರುತ್ತೆ. ನೋಡೋಣ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. 4 ತಿಂಗಳಾಯಿತು ಗೃಹಲಕ್ಷ್ಮಿ ಯೋಜನಾ ಹಣನೇ ಬರಲಿಲ್ವಲ್ಲ, ಅಟ್ಲೀಸ್ಟ್ ಅದ್ರ ಬಗ್ಗೆ ಏನೂ ಕೂಡ ಅಪ್ಡೇಟ್ನ ಕೊಡ್ತಾ ಇಲ್ವಲ್ಲ ಸರ್ಕಾರದಿಂದ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ನೋಡಿದರೆ 2 ತಿಂಗಳನ್ನ ಕ್ಲಿಯರ್ ಮಾಡಿದ್ದೀವಿ, ಏಪ್ರಿಲ್ ಮೇದು ಕ್ಲಿಯರ್ ಮಾಡಿದ್ದೀವಿ ಅಂತಂದರು. ಅದಾದಮೇಲೆ ಸುದ್ದಿನೇ ಇಲ್ಲ, ಅಪ್ಡೇಟು ಕೂಡ ಕೊಡ್ತಾ ಇಲ್ಲ, ಬಿಡುಗಡೆ ಮಾಡಿದ್ದೀವಿ ಅಂದಿದ್ದು ಹಣನೂ ಕೂಡ ಬರ್ತಿಲ್ವಲ್ಲ. 100% ಇಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರುತ್ತಾ? ನೀವೆಲ್ಲ ಕೂಡ ಬೇರೆ ಬೇರೆ ಯೂಟ್ಯೂಬರ್ಸ್ ಕೂಡ ತಿಳಿಸಿದ್ರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಸರ್ಕಾರ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆನೇ ಕೊಡ್ತಾ ಇಲ್ಲ, ಹಣ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಕೇಳ್ತಾ ಇದ್ದಾರೆ. ವರಮಹಾಲಕ್ಷ್ಮಿ ಹಬ್ಬ 2 ದಿನ ಉಳಿದಿರೋದ್ರಿಂದ ನಾಳೆ ಏನಾದರೂ ಬರುತ್ತಾ ಅಥವಾ ಹಬ್ಬದ ದಿನನೇ ಬರುತ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಹೇಳೋದಕ್ಕಾಗಲ್ಲ 100% ಬರುತ್ತೆ ಅಂತ ಹೇಳ್ಬಿಟ್ಟು. ಯಾಕಂತಂದರೆ ಸರ್ಕಾರ ಯಾವುದೇ ರೀತಿಯಾದಂಥ ಅಪ್ಡೇಟ್ಗಳನ್ನ ಕೊಡ್ತಾ ಇಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ಮು ಅದೇ 21, 22 ಕಂತನ್ನು ಹಾಕಿದ್ದೀವಿ, ಅದಾದಮೇಲೆ ಜೂನ್ ತಿಂಗಳದ್ದು ಮಾತ್ರನೇ ಜುಲೈಯಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಲಾಸ್ಟ್ ಅಪ್ಡೇಟ್ ಕೊಟ್ಟಿದ್ದು. ಅದಾದಮೇಲೆ ಸಾಕಷ್ಟು ಬಾರಿ ಮೀಡಿಯಾ ಮುಂದೆ ಬಂದಿದ್ದಾರೆ. ಬಟ್ ಆದರೆ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ಅಪ್ಡೇಟ್ಗಳನ್ನ ಕೊಡ್ತಾ ಇಲ್ಲ. ಸೊ ಇವಾಗ ನಾವು ಒಂದು ಎಕ್ಸ್ಪೆಕ್ಟನ್ನು ಮಾಡಿದ್ದೀವಿ, ಯಾಕಂತಂದರೆ ಈ ರೀತಿ ಪೆಂಡಿಂಗ್ ಇಟ್ಕೊಂಡೇ ಬರ್ತಾ ಇದ್ದಾರೆ ಹಣಗಳನ್ನ. ಇವಾಗ ಹಬ್ಬ ಹರಿದಿನಗಳು ಬಂದಾಗ ಆವಾಗ ಬಿಡುಗಡೆ ಮಾಡ್ತಿದ್ರು, ಅಂದರೆ ಆ ಟೈಮಲ್ಲಿ ಬಿಡುಗಡೆ ಮಾಡಿದರೆ ಆ ಜನಗಳಿಗೂ ಕೂಡ ನೆನಪಿರುತ್ತೆ, ಖುಷಿ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಆ ಟೈಮಲ್ಲಿ ಬಿಡುಗಡೆ ಮಾಡ್ತಿದ್ರು. ಸೊ ಆ ರೀತಿಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಇವಾಗ 4 ತಿಂಗಳು ಪೆಂಡಿಂಗ್ ಇದೆಯಲ್ಲ, ಅದನ್ನು ಕೂಡ ಬಹುಶಃ ಅವರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಿಡುಗಡೆ ಮಾಡ್ಬೋದೇನೋ, ಮಹಿಳೆಯರಿಗೆ ಖುಷಿ ಆಗುತ್ತಲ್ವ, ಆ ಟೈಮಲ್ಲಿ ಮಾಡ್ತಾರೇನೋ ಅಂತ ಹೇಳ್ಬಿಟ್ಟು ಕಾಯ್ದು ನೋಡಿದ್ವಿ. ಬಟ್ ಆದರೆ ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಅಪ್ಡೇಟ್ಗಳನ್ನ ಇದುವರೆಗೂ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೊಡ್ತಾ ಇಲ್ಲ.
ಸೊ ಒಂದು ಕಡೆ ಅನಿಸುತ್ತೆ ಸರ್ಕಾರದ ಬಳಿ ಹಣ ಇಲ್ವೇನೋ, ಅದಕ್ಕಾಗಿ ಇವರು ಗೃಹಲಕ್ಷ್ಮಿ ಯೋಜನಾ ಹಣ ಈ ರೀತಿ ಮಾಡ್ತಾ ಇದ್ದಾರೇನೋ ಅಂತೇಳ್ಬಿಟ್ಟು ಒಂದು ಕಡೆನೂ ಕೂಡ ಅನಿಸುತ್ತೆ. ಇವಾಗ ಸಾರಿಗೆ ಇಲಾಖೆಯವರು ಕೂಡ ನಿನ್ನೆ ಮುಷ್ಕರ ಮಾಡಿದ್ರು, ನೀವು ನೋಡಿದ್ರಿ. ಅವರಿಗೆ 4,500 ಕೋಟಿ ಹಣನ ಕೊಡಬೇಕಂತೆ ಫಂಡು ಅಂತಂದರೆ ಅವರು ಕೆಲಸ ಮಾಡಿದ್ದನ್ನು ನಮಗೆ ಕೊಡಿ ಅಂತ ಕೇಳ್ತಾ ಇದ್ದಾರೆ ಹೊರತು ಅವರು ಬೇರೆ ನಿಮ್ಮ ಸರ್ಕಾರದಿಂದ ಬೇರೆ ದುಡ್ಡು ಕೊಡಿ ಅಂತ ಹೇಳ್ಬಿಟ್ಟು ಅವರು ಕೂಡ ಕೇಳ್ತಾ ಇಲ್ಲ. ಇವಾಗ ಅವರು 4,500 ಅಷ್ಟೇ ಅವರಿಗೆ ಪೆಂಡಿಂಗ್ ಇರುವಂಥದ್ದು, ಅಷ್ಟನ್ನು ಕೊಟ್ಟರೆ ಅವರು ಯಾವುದೇ ರೀತಿ ಮುಷ್ಕರ ಮಾಡಲ್ಲ, ಏನೂ ತೊಂದರೆ ಇಲ್ಲದೆ ಅವರು ಕೆಲಸಗಳನ್ನ ಅವರು ಮಾಡ್ತಾರೆ. ಬಟ್ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ನೋಡೋದಾದರೆ ಒಂದು ಕಂತಿಗೆ 2,500 ಕೋಟಿ ಬೇಕಾಗುತ್ತೆ. ಸೊ ಇವಾಗ ಅವರ ಬೇಡಿಕೆಗಳನ್ನ ಈಡೇರ್ಸೋಕ್ಕಾಗ್ತಾ ಇಲ್ಲ ಅಂತಂದರೆ ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣನ ಕೊಡ್ತಾರಾ ಇವರು ಅನ್ನೋದು ಖಂಡಿತವಾಗ್ಲೂ ಡೌಟ್, ಎಲ್ರಿಗೂ ಬರುವಂಥ ಪ್ರಶ್ನೆ ಅಂತಲೇ ಹೇಳ್ಬೋದು. ಇದು ಡೈರೆಕ್ಟಾಗಿ ಗೊತ್ತಾಗುತ್ತೆ ಸರ್ಕಾರದ ಬಳಿ ಹಣ ಇಲ್ಲ, ಸೊ ಹಾಗಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಯಾವ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಅಪ್ಡೇಟನ್ನು ಕೊಡ್ತಾ ಇಲ್ಲ. ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಮೇ ಕೊಡಬೇಕು ಅಂತೇನಿಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳು ಕೂಡ ಕೊಡ್ಬೋದು ಅಥವಾ ಬೇರೆ ಮಿನಿಸ್ಟರ್ಗಳು ಕೂಡ ಕೊಡ್ಬೋದು. ಬಟ್ ಯಾರು ಕೂಡ ಇದ್ರ ಬಗ್ಗೆ ಅಪ್ಡೇಟನ್ನು ಕೊಡ್ತಾ ಇಲ್ಲ, ಯಾಕಂದರೆ ಜನಗಳು ಕೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆ ರೀತಿ ಸುಮ್ಮನೆ ಆಗಿದ್ದಾರೋ ಏನೋ ಗೊತ್ತಿಲ್ಲ. ಅಂತ ನೋಡೋಣ, ಅಟ್ಲೀಸ್ಟ್ ಇನ್ನು ಹಬ್ಬ 2 ದಿನ ಇರೋದ್ರಿಂದ ನಾಳೆ ಏನಾದರೂ ಬರಬಹುದಾ, ವೆಯ್ಟ್ ಮಾಡಿ ನೋಡೋಣ. ಅವ್ರಿಗೂ 100% ಗೊತ್ತಿರುತ್ತೆ. ಇವಾಗ 2 ಕಂತನ್ನ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. 2 ಕಂತಿನ ಇರಲಿ, ಅಟ್ಲೀಸ್ಟ್ ಜೂನ್ ತಿಂಗಳನ್ನ ಜುಲೈಯಲ್ಲಿ ಕೊಡ್ತೀವಿ ಅಂತ ಹೇಳಿದಾರಲ್ಲ, ಅದನ್ನಾದರೂ ಈ ಹಬ್ಬಕ್ಕೆ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕಾಯ್ದು ನೋಡೋಣ. ಇಲ್ಲಿ 100% ಬಂದೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದು 50-50 ಅಂದ್ಕೊಳ್ಳಿ, ಬಂದರೂ ಬರಬಹುದು, ಹೇಳೋಕ್ಕಾಗಲ್ಲ. ಯಾಕಂತಂದರೆ ಇದೇ ರೀತಿಯಾಗಿ ಶಿವರಾತ್ರಿ ಹಬ್ಬದ ದಿನವೂ ಕೂಡ ಅಷ್ಟೇ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಣ ರಿಲೀಸ್ ಮಾಡಿದರು. ಹಾಗೆ ಯುಗಾದಿ ಹಬ್ಬಕ್ಕೂ ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗಿ, ಅಂದರೆ ಇದೇ ದಿನ ಬಿಡುಗಡೆ ಮಾಡ್ತೀವಿ ಅಂತ ಏನು ತಿಳಿಸಿರಲಿಲ್ಲ, ಈ ವಾರದಲ್ಲಿ ಕೊಡ್ತೀವಿ ಅಂದರೆ ಸಡನ್ನಾಗಿ ಹಬ್ಬದ ದಿನವೇ ಬಿಡುಗಡೆ ಮಾಡಿದರು. ಸೊ ಅದೇ ರೀತಿಯಾಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಬಂದರೂ ಬರಬಹುದು. ಒಂದೇನಪ್ಪ ಅಂತಂದರೆ ಹಬ್ಬಕ್ಕೂ ಮೊದಲೇ ಕೊಟ್ಟಿದ್ರೆ ಎಲ್ಲ ಮಹಿಳೆಯರಿಗೂ ಪಾಪ ಖುಷಿ ಆಗ್ತಾಯಿತ್ತು, ಪೂಜೆ ಸಾಮಾನಿಗೋ ಮನೆ ಖರ್ಚಿಗೋ ತುಂಬ ಹೆಲ್ಪ್ ಆಗ್ತಾಯಿತ್ತು. ಇವ್ರು ಹಬ್ಬದ ದಿನವೇ ಕೊಟ್ಟರು ಅಂತಂದರೆ ಖುಷಿ ಆಗುತ್ತೆ. ಬಟ್ ಮೊದಲು ಕೊಟ್ಟಷ್ಟು 100% ಖುಷಿ ಆಗಲ್ಲ ಎಲ್ರಿಗೂ ಕೂಡ. ಇಲ್ಲಿ ಹಬ್ಬಕ್ಕೆ 100% ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ವೆಯ್ಟ್ ಮಾಡಿ ನೋಡೋಣ. ಇವತ್ತೇನಾದರೂ ಮತ್ತೆ ಅಪ್ಡೇಟ್ ಕೊಡ್ತಾರಾ ಅಥವಾ ನಾಳೆ ಏನಾದರೂ ಅಪ್ಡೇಟ್ ಕೊಡ್ತಾರಾ ಅಂತೇಳ್ಬಿಟ್ಟು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಓಕೆನಾ. ಇನ್ನು ಸಾಕಷ್ಟು ಜನ ತಿಳಿಸ್ತಾ ಇರುವಂಥದ್ದು ಗೃಹಲಕ್ಷ್ಮಿ ಯೋಜನಾ ಹಣ ಬಂದಾಗೋಗಿದೆ, ಇನ್ನು ಕೊಡೋದಿಲ್ಲ ನೋಡಿ, ಇನ್ನು 2 ತಿಂಗಳು ಹಿಂಗೆ ಇದೇ ರೀತಿಯಾಗಿ ಕಾಯಿಸ್ಬಿಟ್ಟು ಲಾಸ್ಟಿಗೆ ಆ ಸರ್ಕಾರದ ಬಳಿ ಹಣ ಇಲ್ಲ ಕೊಡೋದಕ್ಕೆ, ಸೊ ಹಾಗಾಗಿ ನಾವು ಬಂದ್ ಮಾಡ್ತಾ ಇದ್ದೀವಿ ಅಂತೇಳ್ಬಿಟ್ಟು ತಿಳಿಸ್ತಾರೆ ಅಂತೇಳ್ಬಿಟ್ಟು ಈ ರೀತಿ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಬಹುಶಃ ಆದರೂ ಕೂಡ ಆಗ್ಬೋದು, ಹೇಳೋಕ್ಕಾಗಲ್ಲ. ಯಾಕೆ ಅಂತಂದರೆ ನಾ ಹೇಳ್ದಾಗೆ ನೆನ್ನೆ ಎಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಸಾರಿಗೆ ಇಲಾಖೆಯವರು ಮುಷ್ಕರನ ನಡೆಸಿದ್ರಲ್ವಾ, ಸೊ ಅವರ ಬೇಡಿಕೆಗಳನ್ನ ಪೂರೈಸಬೇಕು ಅಂತಲೇ ಅವ್ರು ಮುಷ್ಕರನ ಮಾಡಿದ್ದು. ಅವರು ತುಂಬ ದೊಡ್ಡ ದೊಡ್ಡ ಬೇಡಿಕೆಗಳನ್ನೇನು ಇಡಲಿಲ್ಲ, ಅಥವಾ ಅವರು ನೀವು ಹೊಸ ಹೊಸದಾಗಿ ನಮಗೆ ಹಣ ಕೊಡಿ ಅಂತಲೂ ಕೂಡ ಕೇಳಿಲ್ಲ. ಅವರು ದುಡ್ದಿರುವಂಥ ಹಣನ, ಅರಿಯರ್ಸ್ ಹಣ ಏನಿರುತ್ತೆ 38 ತಿಂಗಳಿಂದ ನಮಗೆ ಅರಿಯರ್ಸ್ ಹಣ ಕೊಟ್ಟಿಲ್ಲ, ಆ ಹಣನ ಕೊಡಿ. ಹಾಗೆ 2021ರಲ್ಲೂ ಕೂಡ ಮುಷ್ಕರನ ಮಾಡಿದರು. ಆ ಟೈಮಲ್ಲಿ ಕೆಲವೊಂದಿಷ್ಟು ಜನಗಳನ್ನ ಕೆಲಸದಿಂದ ತೆಗೆದಾಕಿದ್ರು, ಅವರನ್ನು ಮತ್ತೆ ಮರು ನೇಮಕ ಮಾಡ್ಕೊಳ್ಳಿ. ಮತ್ತು ಇನ್ನೂ ಒಂದು ಅಂತಂದರೆ ಇವಾಗ ಸ್ಯಾಲ್ರಿನ ಹೆಚ್ಚಿಗೆ ಮಾಡಬೇಕಾಗಿತ್ತು, 2024ರಲ್ಲೇ ಹೆಚ್ಚಿಗೆ ಮಾಡಬೇಕಾಗಿತ್ತು.
ಸೊ ಇವಾಗ ನಮಗೆ ಸ್ಯಾಲ್ರಿನೂ ಹೆಚ್ಚಿಗೆ ಮಾಡಬೇಕು ಅಂತಲೂ ಕೂಡ ತಿಳಿಸಿರುವಂಥದ್ದು. ಈಗ ಸರ್ಕಾರ ಈಗ 6 ತಿಂಗಳ ಹಿಂದೆ 15% ಟಿಕೆಟ್ ದರನ ಹೆಚ್ಚಿಗೆನ ಮಾಡ್ತು. ಸ್ಯಾಲ್ರಿನ ಜಾಸ್ತಿ ಕೊಡಬೇಕು, ನಾವು ಅಲ್ಲಿ ಕೆಲಸ ಮಾಡುವಂಥ ವರ್ಕರ್ಸಿಗೆ ನಾವು ಸ್ಯಾಲ್ರಿ ಹೆಚ್ಚಿಗೆ ಕೊಡಬೇಕು. ಸೊ ಹಾಗಾಗಿ ನಾವು ಟಿಕೆಟ್ ದರನ ಹೆಚ್ಚಿಗೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟೆ ಅವರು ಹೆಚ್ಚಿಗೆನೇ ಮಾಡಿದರು. ಬಟ್ ಆದರೆ ಅವ್ರು ಹೆಚ್ಚಿಗೆ ಮಾಡಿಕೊಂಡು ಅದನ್ನು ಅವರೇ ಇಟ್ಕೊತಾ ಇದ್ದಾರೆ. ಇಲ್ಲಿ ಕೆಲಸ ಮಾಡುವಂಥ ಅವರಿಗೆ ಸಂಬಳ ಕೊಡ್ತಾ ಇಲ್ಲ. KSRTC, BMTC ಆಗಿರ್ಬೋದು, ಅಲ್ಲಿ ಡ್ರೈವರು, ಕಂಡಕ್ಟ್ರುಗಳು, ಆ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡುವಂಥ ಅಧಿಕಾರಿಗಳಿಗೆ ಆ ಸಂಬಳನ ಹೆಚ್ಚಿಗೆ ಆಗಿರುವಂಥ ಸಂಬಳನ ಕೊಡ್ತಾ ಇಲ್ಲ. ಸೊ ಅವ್ರು ತಗೊಂಡು ಅವ್ರ ಖಜಾನೆಗೆ ಇಟ್ಕೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಹಣವನ್ನು ನಮಗೆ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇರುವಂಥದ್ದು. ಇಲ್ಲಿ ನಾವು ದುಡಿತಾ ಇದ್ದೀವಿ, ನಾವು ದುಡಿತಾ ಇರುವಂಥ ಹಣನ ಕೊಡಿ, ನಿಮ್ಮ ಸರ್ಕಾರದಿಂದ ಏನು ಎಕ್ಸ್ಟ್ರಾ ಕೊಡೋದು ಬೇಕಾಗಿಲ್ಲ ಅಂತಲೇ ಅವ್ರು ಕೇಳ್ತಾ ಇರುವಂಥದ್ದು. ಬಟ್ ಅವ್ರು ಮಾಡಿ ದುಡಿತಾ ಇರುವಂಥ ಹಣನೇ ಸರ್ಕಾರಕ್ಕೆ ಅವ್ರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ 100% ಗೃಹಲಕ್ಷ್ಮಿ ಯೋಜನೆ ಹಣ ಕೊಡ್ತಾರೆ ಅನ್ನೋದು ಡೌಟ್ ಆಗೇ ಉಳಿದ್ಬಿಡುತ್ತೆ. ಅಟ್ಲೀಸ್ಟ್ ಇಷ್ಟು ದಿನ ಕೊಟ್ಟಿರೋದೇ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಕೆಲವೊಂದಿಷ್ಟು ಜನಕ್ಕೆ ಬೇಜಾರಾಗುತ್ತೆ, ಕೆಲವೊಂದಿಷ್ಟು ಜನ ಬೈಕೊತಾರೆ, ಕೆಲವೊಂದಿಷ್ಟು ಜನ ಅಯ್ಯೋ ಬಂದಾಗಿದೆ ಒಳ್ಳೇದಾಯಿತು ಅಂತಲೂ ಕೂಡ ಅಂದ್ಕೊತಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಇವಾಗ 4 ತಿಂಗಳ ಹಣನ ಬಿಡುಗಡೆ ಮಾಡಬೇಕು. ಆಲ್ಮೋಸ್ಟು 4 ತಿಂಗಳು ಅಂತಂದರೆ 8,000 ರೂಪಾಯಿ ಹಣ ಬರಬೇಕಾಗತ್ತೆ. ಖಂಡಿತವಾಗ್ಲೂ 8,000 ರೂಪಾಯಿನ ಒಟ್ಟಿಗೆ ಅಂತೂ ಬಿಡುಗಡೆ ಮಾಡೋಕ್ಕಾಗಲ್ಲ, ಮಾಡೋದೂ ಇಲ್ಲ. ಯಾಕಂದರೆ ಒಂದು ತಿಂಗಳು 2,000 ರೂಪಾಯಿ ಕೊಡೋದಕ್ಕೆ ಅವರು 4 ತಿಂಗಳು ಕಾಯಿಸ್ತಾರೆ ಅಂತಂದರೆ ಇವಾಗ 4 ತಿಂಗಳದ್ದು ಒಟ್ಟಿಗೆ ಬಿಡುಗಡೆ ಮಾಡ್ತಾರಾ? ಅದು 100% ಸುಳ್ಳು, 100% ಕೊಡೋದಿಲ್ಲ, ಅದು 100% ಆಗಲ್ಲ ಬಿಡಿ. ಅಟ್ಲೀಸ್ಟ್ ಒಂದು ಕಂತನ್ನಾದರೂ ಬಿಡುಗಡೆ ಮಾಡ್ತಾರಾ ನೋಡೋಣ. ಇವಾಗ ಸಾಕಷ್ಟು ಬಾರಿ ಇದೇ ರೀತಿಯಾಗಿ ಪೆಂಡಿಂಗ್ ಇಟ್ಕೊಂಡೇ ಬರ್ತಾ ಇದ್ದಾರೆ. ಬಟ್ ಇಷ್ಟೊಂದು ಲಾಂಗ್ ಗ್ಯಾಪು ಯಾವ ತಿಂಗಳಲ್ಲೂ ಕೂಡ ಮಾಡಿರಲಿಲ್ಲ. ಸೊ ಇವಾಗ ಈ ತಿಂಗಳು ಯಾವುದೇ ರೀತಿ ಸ್ಟೇಟ್ಮೆಂಟ್ನ ಕೊಡ್ತಾ ಇಲ್ಲದೆ ಇರೋದು ನೋಡಿದರೆ 100% ಹಣ ಇಲ್ಲ. ಸೊ ಇನ್ನು ಮುಂದೆ ಕೊಡಲ್ಲ, ಮುಂದಿನ ದಿನಗಳಲ್ಲಿ ಕೊಡಲ್ವೇನೋ ಅಂತ ಅನಿಸುತ್ತೆ. ನೋಡೋಣ, ಏನಾದರೂ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಡ್ತಾರಾ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಲಿ ಅಥವಾ ಬೇರೆ ಅಧಿಕಾರಿಗಳಾಗಲಿ ಬಂದು ಕೊಡ್ತಾರಾ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳ್ಬಿಟ್ಟು ಕೇಳೋಣ. ಇಲ್ಲಿ ಅಫಿಷಿಯಲ್ ಆಗಿ ಸರ್ಕಾರದಿಂದನೇ ಅನೌನ್ಸ್ ಆಗೋವರೆಗೂ ಕೂಡ ಅದು ಕ್ಯಾನ್ಸಲ್ ಆಗಿದೆ ಅಂತ ನಾವು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಒಟ್ಟು ಬರುತ್ತೆ ಅನ್ನೋ ಒಂದು ಭರವಸೆನೆಲ್ಲ ಇರಬಹುದು. ಅವ್ರು ಅಫಿಷಿಯಲಾಗಿ ನಮ್ಮ ಹತ್ರ ಹಣ ಇಲ್ಲ, ಸರ್ಕಾರದ ಬಳಿ ಹಣ ಎಲ್ಲ ಖಾಲಿ ಆಗಿದೆ ಅಂತ ಹೇಳ್ಬಿಟ್ಟು ಏನಾದರೂ ಆ ರೀತಿ ಸ್ಟೇಟ್ಮೆಂಟ್ ಕೊಟ್ಟರು ಅಂತಂದರೆ ಬಹುಶಃ ಅವಾಗಿಂದ ಬರಲ್ಲ. ಅವ್ರು ಹೇಳೋವರೆಗೂ ಕಾಯ್ದು ನೋಡೋಣ. ಅಥವಾ ಇದೇ ರೀತಿಯಾಗಿ ಇವಾಗ ಕೊಡ್ತೀವಿ ಅವಾಗ ಕೊಡ್ತೀವಿ ಅಂತ ತಳ್ಕೊಂಡೋಗಿ ತಳ್ಕೊಂಡೋಗಿ ಕೊನೆಗೊಂದಿನ ಹಣ ಇಲ್ಲ ಕೊಡಲ್ಲ ಅಂತಲೂ ಕೂಡ ಹೇಳ್ಬೋದು. ಬಟ್ ನೋಡೋಣ, ಈ ತಿಂಗಳಲ್ಲಿ ಅಟ್ಲೀಸ್ಟ್ ಒಂದು ಕಂತಾದರೂ ಕೂಡ ಬಿಡುಗಡೆ ಆಗುತ್ತಾ ಅಂತ ಹೇಳ್ಬಿಟ್ಟು ತಿಳಿಸಿ ನೋಡೋಣ. ಇವಾಗ ನಾಳೆ ವರಮಹಾಲಕ್ಷ್ಮಿ ಇರೋದ್ರಿಂದ ಬರುತ್ತೆ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಾಯ್ತಾ ಇದ್ದಾರೆ. ಇಲ್ಲ, 100% ಬರುವಂಥ ಚಾನ್ಸಸ್ ಇಲ್ಲ, ಹೇಳೋಕ್ಕಾಗಲ್ಲ. ಬಂದರೂ ಬರ್ಬೋದು, ಬರ್ದೇನೂ ಕೂಡ ಇರ್ಬೋದು. ಹಾಗೆ ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಆಲ್ರೆಡಿ ಬಿಡುಗಡೆನೇ ಆಗೋಗಿದೆ, ಇಷ್ಟು ಜನಕ್ಕೆ ಬಂದಿದೆ ಅಷ್ಟು ಜನಕ್ಕೆ ಬಂದಿದೆ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಆಲ್ಮೋಸ್ಟ್ 20ನೇ ಕಂತಿನ ಹಣನೇ ಲಾಸ್ಟು, ಅದು ಕೂಡ 20ನೇ ಕಂತಿನ ಹಣ ಒಂದು 80% ಫಲಾನುಭವಿಗಳಿಗೆ ಮಾತ್ರನೇ ಹಣ ಜಮಾ ಆಗಿದೆ. ಇನ್ನೂ ಉಳಿದಂಥ ಒಂದು 20% ಜನಗಳಿಗೆ 20ನೇ ಕಂತಿನ ಹಣನೇ ಬರಬೇಕು. ಇನ್ನು ಅವರಿಗೆಲ್ಲ ಒಂದು ಲೆಕ್ಕ ಹಾಕೊಂಡ್ರೆ ಅವ್ರಿಗೆ 5 ತಿಂಗಳ ಹಣ ಬರಬೇಕು, ಟೋಟಲಾಗಿ 10,000 ಹಣ ಬರಬೇಕು. ನಿಜವಾಗ್ಲೂ ಯಾವಾಗ ಕೊಡ್ತಾರೋ ಏನೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಸದ್ಯಕ್ಕೆ ಯಾರಿಗೂ ಕೂಡ ಬಿಡುಗಡೆ ಆಗಿಲ್ಲ, ಯಾರಿಗೂ ಕೂಡ ಹಣ ಬರ್ತಾ ಇಲ್ಲ. ಅದ್ರ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ಗಳನ್ನು ಕೂಡ ಕೊಡ್ತಾ ಇಲ್ಲ. ನಾಳೆ ಬರುತ್ತೆ ಅನ್ನೋದು ಭರವಸೆನೂ ಕೂಡ ಇಲ್ಲ. ಕಾಯ್ದು ನೋಡಬೇಕು, ಬಂದಾಗಲೇ ಅದು ಬಂತು ಅಂತ ಹೇಳ್ಬಿಟ್ಟು ಅರ್ಥ.
ಏನಾದರೂ ಹಂಗೇನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತು ಅಥವಾ ಬಿಡುಗಡೆ ಮಾಡಿದ್ರು, ಖಾತೆಗಳಿಗೆ ಜಮಾ ಆಗೋಕ್ಕೆ ಪ್ರಾರಂಭ ಆಯಿತು ಅಂದರೆ ವಿತ್ ಪ್ರೂಫ್ ಸಮೇತ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ಬಗ್ಗೆ ಮಾಹಿತಿ ಆಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.